ಮಾಡ್ತಾ ಇದೆಯಲ್ಲ, ಏನಂತೆ ಮಹಾರಾಜನದ್ದು?
ಸಂತೋಷ ಅಲ್ಲದೆ ನಾನು ಅವತ್ತೇ ಅರಮನೆಗೆ ಹೋಗುದಿಲ್ಲ ಹೋಗುದಿಲ್ಲ ಹೇಳಿದೆ, ನೀವು ಒತ್ತಾಯ ಪಟ್ಟು ಕಳಿಸಿದೆ.
ಹಾ, ಹೌದು.
ಈಗ ನನಗೇನು ಹೆದರಿಕೆ ಇಲ್ಲ, ಅರಮನೆಯಲ್ಲಿ ಅಡ್ಡಾಡುವ ಸ್ವಾತಂತ್ರ್ಯವಿದೆ, ನನಗೆ ಪರಿಚಿತರಾಗಿದ್ದಾರೆ ಎಲ್ಲರೂ ಕೂಡ.
ಓಹೋ
ಹಾಗಾಗಿ ನಿನ್ನ ಹೆದರಿಕೆ ಇಲ್ಲ, ನಿನ್ನ ರಕ್ಷಣೆ ನನಗೆ ಬೇಕಾದದ್ದಿಲ್ಲ.
ಓ, ಇಷ್ಟು ಬದಲಾಗ್ಬಿಟ್ಟಿಯಲ್ಲ ನೀನು.
ಸಹಜವಾದದನ್ನೇ ಆಡಿದೆ.
ಏನಂತೆ ಅವನದ್ದು?
ಏ ಮಹಾರಾಜರದ್ದು
ಏನೀಗ ಅಷ್ಟು ಅಭಿಮಾನ ಮಹಾರಾಜನ ಬಗ್ಗೆ?
ಅಭಿಮಾನ ಬೇಕೇ ಬೇಕು.
ಹ, ಅಭಿಮಾನ ಇರ್ಲಿ, ಪ್ರೀತಿ ಮಾತ್ರ ಯಾವಾಗಲೂ ಈ ಕಡೆ ಇರ್ಲಿ.
ಅವರ ಅವರ ಯೋಗ್ಯತೆ ಎಂತದ್ದು, ನಿನ್ನ ಹಣೆ ಬರ ಎಂತದ್ದು?
ಇಬ್ಬರ ಹಣೆ ಬರವು ಒಂದೇ.
ಆಹಾ, ಈಗ ನನ್ನದು ಯೋಗ್ಯತೆಯೇ ನೋಡಿಲ್ಲಿ, ರಾಜ ಮನೆತನದವರು ಮಾತ್ರ ಧರಿಸಬಹುದಾದಂತಹ ರನ್ನ ಕಡಗ.
ಹಾ, ಸುಮ್ಮನೆ ನೀ ಎಂತದ್ದು ಅವನ ಕುಟುಂಬದವಳ?
ಆಗತೇನೆ ಆಗತೇನೆ, ಏನು ಗೊತ್ತೇ,
ನಿನಗೆ ಕೊಡ್ಲಿಕ್ಕೆ? ಏ ಆಗ್ತೇನೆ. ನಾ ರಾಜ ಆಗದೆ ನೀ ಹೇಗ್ ರಾಣಿ ಆಗ್ತೀಯ?
<laughs> ನನ್ನ ಕನಸುಗಳು ನನಸಾಗುತ್ತಿವೆ, ನಿನ್ನ ಕನಸು ಕನ್ನಡಿಯ ಗಂಟಾಗಿ ಉಳಿದಿದೆ.
ಸುಮ್ಮನೆರು. ಯಾಕೋ?
ಇದು ಈ ರನ್ನ ಕಡಗವನ್ನು ನನಗೆ ಕೊಡುತ್ತಾ ಆಡಿದ.
ಏನು? ಹ್ಮ್
ನಿನಗೆ ನನ್ನ ಬಗ್ಗೆ ಮೆಚ್ಚುಗೆ ಇದ್ದರೆ ಪಾರಿತೋಷಕವಾಗಿ ಇಟ್ಟುಕೋ, ನನ್ನನ್ನು ಮದುವೆಯಾಗುವ ಮನಸ್ಸಿದ್ದರೆ ಇದನ್ನು ಕೈಯಲ್ಲಿ ಧರಿಸಿಕೋ ಎಂದ.
ಹ್ಮ್ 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 <laughs> ನಿನಗ್ ಮನಸ್ಸಿಲ್ಲ, ಧರಿಸ್ಕೊಳ್ಳಿಲ್ಲ, ಹಾಗೆ ಹಿಡ್ಕೊಂಡು ಬಂದೆ.
ಆ ಆ <laughs> ಯಾರು ಹೇಳಿದ್ದು?
ಏನು?
ಮದುವೆಗೆ ಒಪ್ಪಿದ್ದೇನೆ ಅನ್ನೋ ಸೂಚನೆಯಾಗಿ ಕೈಯಲ್ಲಿ ಧರಿಸಿದ್ದೇನೆ.
ಅಬ್ಬರು
ನಾನಾ ನೀಲರತ್ನನನ್ನು ಮದುವೆಯಾಗುವುದಕ್ಕೆ ಒಪ್ಪಿದ್ದೇನೆ, ನಾನು ರಾಣಿ ಆಗುತ್ತೇನೋ?
ಒಪ್ಪಿದೆ ಒಪ್ಪಿದೆ.
ಆ
ಒಪ್ಪಿಕೊಂಡೆಯ ಮದುವೆಗೆ, ಒಪ್ಪಿಕೊಂಡೆಯ ಮದುವೆಗೆ ಬಾಬಾರೆ, ಅಪ್ಪಿಕೊಳ್ಳುವೆ ತಂಗೆಗೆ ಬಾಬಾರೆ ಬಾಬಾರೆ ಬಾಬಾರೆ, ಅಪ್ಪಿಕೊಳ್ಳುವೆ ತಂಗೆಗೆ. ಸೊಪ್ಪಿನಾಸೆಗೆ ಬರುವ ಜಿಂಕೆ ಸೊಪ್ಪಿನಾಸೆಗೆ ಬರುವ ಜಿಂಕೆ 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 ಕಪ್ಪು ಬಿಳುಪು ಬಿಳುಪು ಕಪ್ಪು ಕಪ್ಪು ಬಿಳುಪು ಬಿಳುಪು ಕಪ್ಪು ಕಪ್ಪು ಬಿಳುಪು ಬಿಳುಪು ಕಪ್ಪು ಬಿಳುಪು ಕಪ್ಪು ಕಪ್ಪು ಬಿಳುಪು ಕಪ್ಪು ಬಿಳುಪಿನ ಆಟವೋ. ಒಪ್ಪಿಕೊಂಡೆ ಮದುವೆಗೆ ಬಾಬಾರೆಲೆ ಅಪ್ಪಿಕೊಳ್ಳುವೆ ತಂಗೆಗೆ.
ಆಹಾ!
ಶ್ರೀಗಂಧ, ಸಂತೋಷವಾಯಿತೇನೋ?
ಆಹಾ! ಒಪ್ಪಿಕೊಂಡೆಯಾ?
ಒಪ್ಪಿದೆ.
ನಿನ್ನನ್ನು ಅಪ್ಪಿ ನಾನು ಮುದ್ದಾಡ್ತೇನೆ.
ಓಹ್, ಆ
ಅಂಬರ, ನನ್ನ ಎಣಿಕೆಯಂತೆಯೇ ಎಲ್ಲವೂ ಸಾಗುತ್ತಾ ಇದೆ.
ಹ್ಮ್, ಏನದು?
ಆದ್ರೂ ಒಂದು, ಮಹಾರಾಜ ಮುಗ್ಧನೋ ಹೆಡ್ಡನೋ ನನಗಂತೂ ಅರ್ಥ ಆಗುವುದಿಲ್ಲ.
ಯಾಕಾಗುದಿಲ್ಲ?
ಇಷ್ಟು ಸುಲಭದಲ್ಲಿ ನಮ್ಮ ಬಲೆಗೆ ಬೀಳ್ತಾನಂತ ನಾ ಎಣಿಸಿರ್ಲಿಲ್ಲ.
ಮುಗ್ಧನಿದ್ದಾನೆ, ಹೆಡ್ಡನಲ್ಲ.
ಹಾ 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 ಹಾ
ನೀನೇ ಆಡಿರುವಂತ ಮಾತು. ಅವತ್ತು ನಾನು ಔತಣಕೂಟಕ್ಕೆ ಹೋಗುವುದಕ್ಕೆ ನಿರಾಕರಿಸಿದಾಗ ಹೋಗು, ಮಹಾರಾಜರನ್ನು ನನ್ನ ರೂಪ ಲಾವಣ್ಯದಿಂದ ಗುಣ ಸ್ವಭಾವಗಳಿಂದ ಮೆಚ್ಚಿಸು, ಒಲಿಸಿಕೊ ಎನ್ನುವ ಹಾಗೆ ನೀನೆಂದಂತೆ ಅವನನ್ನು ಆಕರ್ಷಿಸಿ ಮದುವೆಯಾಗುವ ತನಕ ನಾ ತಂದು ನಿಲ್ಲಿಸಿದ್ದೇನೆ.
ಹಾ ಹ್ಮ್ ಹ್ಮ್ ಹಾ ಹೌದು. ಹಾ ಆಗಲಿ, ಸೊಪ್ಪಿನ ಆಸೆಯಿಂದ ಜಿಂಕೆ ಒಂದು ಈ ಕಡೆಗೆ ಬರ್ತಾ ಉಂಟು.
ಹಾ ಹಾ ಹೌದು.
ಪಾಪ ಜಿಂಕೆ ಗೊತ್ತಿಲ್ಲ, ಮರದ ಮರೆಯಲ್ಲಿ ಒಬ್ಬ ಬೇಟೆಗಾರ ಕಾಯ್ತಾ ಇದ್ದಾನೆ ಅಂತ.
ಹಾ ಹ್ಮ್,
ಹೇಗೆ ನಾನು ಬೇಟೆ ಆಡ್ತೇನೆ ನೋಡು.
ನಿನಗಿರುವಂತ ಮಹಾಭಾಯಕ್ಕೆ ರಾಜ್ಯವನ್ನು ಆಳುವಂಥದ್ದು, ರಾಜ್ಯದ ಅಧಿಕಾರಿಯಾಗಿರುವಂಥ ನೀಲರತ್ನನನ್ನು ಕೆಳಗಿಳಿಸಿ ನೀರಾಜನಾಗುವಂತಹ ಹಂಬಲ,
ಹಾ ಹೌದು. ಹಾ ನಾ ರಾಜ, ನೀ ರಾಣಿ ಆಗ್ತೀಯ.
ಅದಕ್ಕೋಸ್ಕರವಾಗಿ ನನ್ನನ್ನು ಬಳಸಿಕೊಳ್ಳುತ್ತಾ ಇರುವುದು.
ಹೌದು.
ಆದರೊಂದು ಸಾರ್ವಜನಿಕರ ಸಮ್ಮುಖದಲ್ಲಿ ನಾನು ಮದುವೆಯಾಗದು ಕೊಪ್ಪಿದ್ದೇನೆ.
ಏನು? ಹಾ
ನಾಳೆ ಏನು ತೊಡಕಾಗದಂತೆ ನೋಡಿಕೊಳ್ಬೇಕು.
ಏನೂ ಆಗುವುದಿಲ್ಲ. ಆದರೆ ಒಂದು ಅಂಬರ, ಗುರಿ ಸೇರುವುದಕ್ಕಾಗಿ ನಾವಿಬ್ಬರು ಒಟ್ಟಿಗೆ ಬಂದವರು.
ಏನೋ? ಹೌದು.
ನಮ್ಮ ಮುಂದೆ ಸಾಗರ ಕಾಣಿಸ್ತಾ ಉಂಟು.
ಹಾ
ನಾವಿಬ್ಬರು ಒಂದೇ ನದಿಯಾದರೂ ಕೂಡ ಈಗ ನೀನು ಕವಲೊಡೆದು ಪ್ರಥಮ ಹೋಗಿ ಸಾಗರವನ್ನ ಸೇರಿಕೊಳ್ಳುವುದು ಅನಿವಾರ್ಯವೇ ಆಗಿದೆ.
ಹ್ಮ್ ಹ್ಮ್ ಹೌದು.
ಆದರೂ ಒಂದು ಅಂಬರ, ನಿನ್ನ ಹಿಂದೆ ಬರುತ್ತಾ ಇದ್ದಂತಹ ಈ ನದಿಯನ್ನ ಸಾಗರದ ಒಡಲಿನಲ್ಲಿ ಸೇರಿಸಿಕೊಳ್ಳುವುದನ್ನು ಮಾತ್ರ ಮರೆಯಬೇಡ.
ಏನು? ಹ್ಮ್ ಎಷ್ಟೇ ಕಲ್ಮಶಗಳಿದ್ದರೂ ಕೂಡ ನದಿಯಲ್ಲಿ ಆ ಕಲ್ಮಶಗಳನ್ನೆಲ್ಲವನ್ನು ಹೊರತೆಗೆದು ಸ್ವಚ್ಛವಾದಂತಹ ನದಿ ಸಾಗರದ ಗರ್ಭವನ್ನು ಸೇರಿಕೊಳ್ಳುತ್ತದೆ.
ಹ್ಮ್ ಹಾ ಹ್ಮ್ ಹ್ಮ್
ನಾವು ಹಾಗೆ ಸಾಗರ ರೂಪವಾದಂತಹ ಆಡಳಿತ ಮಹಾರಾಜನ ಪದವಿಯನ್ನು ಪಡೆಯುವುದಕ್ಕೆ ಹೊರಟಂತ ಜೀವನಗಳು ನಮ್ಮದು.
ಹಾ ಹ್ಮ್ ಹ
ಶುದ್ಧವಾಗಿ ಸೇರಬೇಕು. ಈಗ ದ್ವೀಪಾಂತದಲ್ಲಿ ಕವಲೊಡೆಯುತ್ತಾ ಇದ್ದೇವೆ, ಆದ್ರೆ ಮತ್ತೆ ನಾವು ಸಂಧಿಸಬೇಕು.
ಹಾ ಹೌದೌದು, ನಾನಿದ್ದೇನೆ, ಹೆದರಬೇಡ.
ನನ್ನ ಪೂರ್ಣ ಹೊಣೆಗಾರಿಕೆ ನಿನಗೆ. ನಿನ್ನನ್ನು ನಂಬಿದ್ದೇನೆ, ಒಪ್ಪುತ್ತೇನೆ.
ಮದುವೆ ಆಗುವ ಮೊದಲು ಆಗ್ಲಿ.
ತಾದೀಂ ತದಿನದೀಂ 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 ತದಿನದೀಂ.
ನಿಜವಾಗಿಯೂ ಮುಗ್ಧ ಮಹಾರಾಜನಲ್ಲ ನನ್ನ ಅಂಬರ. ಹೇಗೆ ಇವಳನ್ನ ನಾ ಬಳಸಿಕೊಳ್ತಾ ಇದ್ದೇನೆ. ಕೇವಲ ನಾನಾಡಿಸುವ ದಾಳ ಅಷ್ಟೇ ಇವಳು. ನಾನ್ಯಾರು? ಗಂಧ, ಶ್ರೀಗಂಧ. ಇಲ್ಲಿಯ ಯೋಜನೆಗಳೇ ಬೇರೆ, ಆದರೆ ನನ್ನ ಯೋಚನೆಯೇ ಬೇರೆ. ಯಾಕೆ? ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ, ಬೆಳಿಲೇಬೇಕು.